ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಕರಿಘಟ್ಟ ಹೋಗಿದ್ವಿ. ಕರಿಘಟ್ಟದಿಂದ ಅಲ್ಲೆಲ್ಲ ಅರ್ಚನೆ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಏನಂತಂದ್ರೆ ಈ ವಿಡಿಯೋ ಏನಕ್ಕೆ ಅಂತಂದ್ರೆ, ನೀವು ನೋಡ್ತಾ ಇರಲ್ಲ ಅದೇ ಕರಿಘಟ್ಟ. ಈಗ ನಾನಿರ್ತಕ್ಕಂಥದ್ದು ನಿಮಿಷಾಂಬ ಟೆಂಪಲು ಕರಿಘಟ್ಟ. ನೋಡಿ ಅಲ್ಲಿ ಕರಿಘಟ್ಟ, ಅದೇ ಕರಿಘಟ್ಟ ದೇವಸ್ಥಾನ. ಈಗ ನಾವು ಹೋಗಿದ್ದಲ್ಲ ವೆಂಕಟೇಶ್ವರ ಸ್ವಾಮಿ ಕರಿಘಟ್ಟ ಅಂತ ಹೇಳಿದ್ನಲ್ಲ, ಅದೇ ಕರಿಘಟ್ಟ ಬೆಟ್ಟ. ಸೊ ಅಲ್ಲಿಂದ ನಾವು ಇಲ್ಲಿಗೆ ಬಂದಿದ್ವಿ. ತುಂಬ ಹತ್ರನೇ, 1.5-2 ಕಿಲೋಮೀಟರ್ ಮ್ಯಾಕ್ಸ್, 2 ಕಿಲೋಮೀಟರ್ ಅಷ್ಟೇ ಅನ್ಸುತ್ತೆ, ಅಷ್ಟು ಇಲ್ಲ, ಅಷ್ಟು ಆರಾಮಾಗಿ ಬರ್ಬೋದು. ರೋಡ್ ಚೆನ್ನಾಗಿದೆ ನಿಮಗೆ, ಆಯಿತಾ? ಸೊ ಅಲ್ಲಿಂದ ನೋಡಿದ್ರೆ ನಿಮಿಷಾಂಬ ಟೆಂಪಲ್ ಕಾಣುತ್ತೆ. ಈ ನದಿ ಮತ್ತೆ ರೋಡು, ಆ ಸೇತುವೆ ನೋಡಿ, ಆ ಸೇತುವೆ ಅಲ್ಲೇ ಬಂದದ್ದು. ನಾವು ಒಂದು ಸೇತುವೆ ತೋರಿಸಿದ್ನಲ್ಲ ಬೆಟ್ಟದಿಂದ, ಅದೇ ಸೇತುವೆ ನಿಮಗೆ ನೋಡೋಕೆ ಸಿಗೋದು. ಇದು ಕಾವೇರಿ ನದಿ ಹರಿತಾ ಇರ್ತಕ್ಕಂಥದ್ದು. ಇಲ್ಲಿ ಬಂದು ಪವಿತ್ರ ಸ್ನಾನ ಮಾಡಿ, ನಿಮಿಷಾಂಬ ಟೆಂಪಲ್ ಇದೆ ಇಲ್ಲೇ ಸ್ನಾನಘಟ್ಟ, ಇಲ್ಲೇ ಪಕ್ಕದಲ್ಲೇ ನಿಮಿಷಾಂಬ ಟೆಂಪಲ್. ಜೊತೆಗೆ ಇಲ್ಲೂ ಕೂಡ ಈಗ ನಾವು ಪೂಜೆ ಮಾಡಿಸಿ ಅರ್ಚನೆ ಮಾಡಿಸಿ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಪ್ರಸಾದ ಮಾಡಿಕೊಂಡು, ಪ್ರಸಾದ ಭೋಜನಾಲಯ ಅದು, ಅಲ್ಲಿ ಪ್ರಸಾದ ಮಾಡಿಕೊಂಡು ಮತ್ತೆ ವಾಪಸ್ ನಾವು ಹೋಗ್ತೀವಿ. ನಾವು ಈ ಕಡೆ ಬಂದಾಗ ಈ ರೀತಿ ಏನಾದ್ರು ವಿಶೇಷತೆಗಳಿದ್ದಾಗ, ಮನೇಲಿ ಯಾರ್ದಾದ್ರೂ ನಮ್ಮ ಆನಿವರ್ಸರಿ ಆಗ್ಬೋದು, ಬರ್ತ್ಡೇ ಆಗ್ಬೋದು ಇದ್ದಾಗ ನಾವು ಈ ರೀತಿ ನಮ್ಗೆ ಹತ್ರ ಇರ್ತಕ್ಕಂಥದ್ದು ನಿಮಿಷಾಂಬ ಟೆಂಪಲ್ ಮಂಡ್ಯಕ್ಕೆ. ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀವಿ. ಕರಿಘಟ್ಟ ಮತ್ತು ನಿಮಿಷಾಂಬ ನಮಗೆ ಹತ್ರ ಇದೆ, ತುಂಬ ಚೆನ್ನಾಗಿದೆ. ಒಂದು ಒಳ್ಳೆಯ ವಾತಾವರಣ ಮತ್ತು ದೇವಿ ದರ್ಶನ ಆಗುತ್ತೆ. ಮನಸ್ಸಿಗೆ ಒಂದು ಭಕ್ತಿಯ ಭಾವನೆ, ಒಂದು ಒಳ್ಳೆಯ ಮನಸ್ಸಿನಿಂದ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ತುಂಬ ಚೆನ್ನಾಗಿದೆ. ದಯಮಾಡಿ ಈ ಕಡೆ ಮೈಸೂರು ಬೆಂಗಳೂರು ಓಡಾಡ್ತಾ ಇರ್ತಾರಲ್ಲ ಬೆಂಗಳೂರಿನವರು, ನೋಡಿ ಇದೇ ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ಹೈವಲ್ಲಿ ಕಾಣ್ತಾ ಇದೆಯಲ್ಲ ಸೇತುವೆ, ಅದು ಬ್ರಿಡ್ಜ್, ಅದು ರೋಡ್ ಬ್ರಿಡ್ಜ್ ಅದು ಆ್ಯಕ್ಚುಲಿ, ಆಯಿತಾ? ಫ್ಲೈಓವರು, ರೋಡ್ ಫ್ಲೈಓವರು. ಸೊ ಅಲ್ಲಿಂದ ನಿಮಗೆ ನೆಕ್ಸ್ಟ್ ಒಂದು ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಲೆಫ್ಟಿಗೆ ಸರ್ವಿಸ್ ರೋಡ್ ತಗೊಂಡು ನೀವು ಆರಾಮಾಗಿ ಬರ್ಬೋದು. ನನ್ನ ಮಗ ನೋಡಿ, ಸ್ನಾನಕ್ಕೇನು ವ್ಯವಸ್ಥೆ ಇರಲ್ಲ, ಆದ್ರೂ ನಾನು ನೀರು ಮುಳುಗಲೇಬೇಕು, ಸ್ನಾನ ಮಾಡಲೇಬೇಕು ಅಂತೇಳಿ ಇಲ್ಲಿ ನೀರಲ್ಲಿ ಆಟ ಆಡಿಕೊಂಡು ಸ್ನಾನ ಮಾಡ್ತಾನೆ. ಬನ್ನಿ, ಒಂದು ಭಕ್ತಿಯಿಂದ ಪೂಜೆನೂ ಆಗುತ್ತೆ, ಒಂದು ಸ್ವಲ್ಪ ಮನಸ್ಸಿಗೆ ಮುದ, ಪ್ರಕೃತಿ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಹೋಗ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.